ಕಮಲಾಪುರದ ಬಳಿ ಭೀಕರ ಅಪಘಾತವೊಂದು ಸಂಭವಿಸಿದೆ. ಹೈದರಾಬಾದ್ ಮೂಲದ ನಾಲ್ವರು ದುರ್ಮರಣ. ಮಹೀಂದ್ರ ಪಿಕಪ್ ಗೂಡ್ಸ್ ವಾಹನ ಹಾಗೂ ಕಾರು ಡಿಕ್ಕಿ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಮರಗುತ್ತಿ ಕ್ರಾಸ್ ಬಳಿ ನಡೆದಿರುವಂಥ ಘಟನೆಯಾಗಿದೆ. ಆನಂದ್ ಶಾಲೆ ಸಮೀಪ ಬಂಜಾರ ಹಿಲ್ಸ್ ಧಾಬಾ ಬಳಿ ಮಹೀಂದ್ರ ಪಿಕಪ್ ಗೂಡ್ಸ್ ವಾಹನ ಹಾಗೂ ಕಾರು ಡಿಕ್ಕಿಯಾಗಿ ಸ್ಥಳದಲ್ಲಿ ನಾಲ್ವರು ಮೃತಪಟ್ಟ ಘಟನೆ ಇಂದು ಶನಿವಾರ ನಸುಕಿನ ಜಾವ ನಡೆದಿದೆ. ಹೈದರಾಬಾದ್ನ ಭಾರ್ಗವ ಕೃಷ್ಣ ಐವತ್ತೈದು ವಯಸ್ಸು, ಇವರ ಪತ್ನಿ ಸಂಗೀತಾ ನಲವತ್ತೈದು ವಯಸ್ಸು, ಪುತ್ರ ಉತ್ತಮ ರಾಘವನ್ ಇಪ್ಪತ್ತೆಂಟು ವಯಸ್ಸು ಮೃತಪಟ್ಟವರು ಎಂದು ತಿಳಿದು ಬಂದಿದೆ. ಮೃತ ಚಾಲಕನ ಗುರುತು ಪತ್ತೆನೇ ಆಗಿಲ್ವಂತೆ ಇನ್ನು.